ನಮಸ್ಕಾರ. ಹಗಲಿನಲ್ಲಿ ಮಾನವ, ಇರುಳಿನಲ್ಲಿ ತೋಳ, ಚಿತ್ತಭ್ರಮೆಯ ಸುತ್ತ ಇದು ಇಂದು ನಮ್ಮ ವಿಷಯ. ಹಗಲಿನಲ್ಲಿ ಸಾಮಾನ್ಯ ಮನುಷ್ಯನಾಗಿದ್ದು ಸೂರ್ಯ ಮುಳುಗ್ತಾ ಇದ್ದಂತೆಯೇ ತೋಳವಾಗಿ ಬದಲಾಗಿ ಜನರನ್ನ ಬೇಟೆಯಾಡತಕ್ಕಂಥ ಕಥೆಗಳು ಹಾಲಿವುಡ್ ಪ್ರಪಂಚಕ್ಕೆ ಹತ್ತಾರು ಸಿನಿಮಾಗಳನ್ನ ಮಾಡೋದಕ್ಕೆ ಪ್ರೇರಣೆ ಒದಗಿಸಿದೆ. ಅವುಗಳಲ್ಲಿ ಕೆಲವು ಜಗತ್ತಿನ ಎಲ್ಲ ಕಡೆ ಜನರನ್ನ ಭಯಗೊಳಿಸಲೆನಿಸಿದವೆ. ಮನುಷ್ಯ ತೋಳವಾಗೋದನ್ನ ಗ್ರೀಕ್ ಭಾಷೆಯಲ್ಲಿ ಲೈಕನೋಥ್ರೋಪಿ ಅಂತ ಕರೀತಾರೆ. ಗ್ರೀಕ್ ಭಾಷೆಯಲ್ಲಿ ಲೈಕ ಅಂತ ಹೇಳಿದ್ರೆ ತೋಳ, ಆಂಥ್ರೋಪಿ ಅಂದ್ರೆ ಮನುಷ್ಯ, ಲೈಕನೋಥ್ರೋಪಿ ಅಂದ್ರೆ ತೋಳ ಮಾನವ. ಮನುಷ್ಯರು ಮೃಗಗಳಾಗಿ ಬದಲಾಗ್ತಕ್ಕಂಥ ಕಥೆಗಳು ಬಹು ಹಿಂದಿನ ಕಾಲದಿಂದಲೂ ಜನರನ್ನ ಬೆರಗುಗೊಳಿಸಿ ಭಯವಿಸ್ಮಿತರನ್ನಾಗಿ ಮಾಡಿದವೆ. ಇವು ಮನುಷ್ಯ ಅಲೆಮಾರಿಯಾಗಿದ್ದು ಬೇಟೆ ಮತ್ತು ಆಹಾರ ಸಂಗ್ರಹಣೆಯ ಸ್ಥಿತಿನಲ್ಲಿ ಇದ್ದಾಗಿನಿಂದಲೂ ಇರುವಂತೆ ಕಾಣ್ತವೆ. ಗ್ರೀಕ್ನಲ್ಲಿ ತೋಳ ಕುರಿತಾದಂತಹ ಮಿಥ್ಯೆ ಮತ್ತು ಪುರಾಣಗಳು ಇತಿಹಾಸ ಪೂರ್ವ ಕಾಲದಿಂದ ಇದ್ದು ಒಲಿಂಪಿಯನ್ ಧರ್ಮದೊಂದಿಗೆ ಸಂಬಂಧವನ್ನು ಹೊಂದಿದ್ದು ಅಂತ ಗುರುತಿಸಲಾಗಿದೆ. ಗ್ರೀಕ್ ಸಾಮ್ರಾಜ್ಯದಲ್ಲಿದ್ದಂತಹ ಆರ್ಕೇಡಿಯಾ ಗುಡ್ಡಗಾಡುಗಳ ಪ್ರದೇಶವಾಗಿದ್ದು, ಗ್ರೀಸ್ ದೇಹ ಸಾಮ್ರಾಜ್ಯದಲ್ಲಿದ್ದಂತಹ ಆರ್ಕೇಡಿಯಾ ಗುಡ್ಡಗಾಡುಗಳ ಪ್ರದೇಶವಾಗಿದ್ದು ತೋಳಗಳ ನೆಲೆಯಾಗಿತ್ತು. ಇಲ್ಲಿ ತೋಳ ಕುರಿತಾದಂತಹ ಐತಿಹ್ಯಗಳು, ಕಥೆಗಳು ವಿಪುಲವಾಗಿದ್ವು. ತೋಳ ಮತ್ತು ಜ್ಯೂಸ್ ದೇವತೆಗಳನ್ನ ಸಂಕರ ರೂಪದಲ್ಲಿ ಪೂಜೆ ಮಾಡತಕ್ಕಂಥ ಒಂದು ಪಂಥ ಕೂಡ ಇಲ್ಲಿ ಇತ್ತು. ಲೈಕೇಯನ್ ಪರ್ವತದ ತಪ್ಪಲಲ್ಲಿ ನಡೀತಾ ಇದ್ದಂತಹ ವಾರ್ಷಿಕ ಉತ್ಸವಗಳಲ್ಲಿ ಪುರೋಹಿತರು ಮಾನವನ ಅಂಗಾಂಗಗಳನ್ನ ಬೆರೆಸಿದಂತಹ ಮಾಂಸದ ಅಡುಗೆಯನ್ನ ಬಲಿಯಾಗಿ ಅರ್ಪಿಸ್ತಾ ಇದ್ರು. ಈ ಬಲಿಯನ್ನು ತಿಂದವರು ತೋಳಗಳಾಗ್ತಾರೆ. ಹಾಗಾದ ನಂತರ ಮುಂದಿನ ಒಂಬತ್ತು ವರ್ಷಗಳ ಕಾಲ ಮನುಷ್ಯ ಮಾಂಸವನ್ನು ತಿಂದೇ ಇದ್ರೆ ಮಾತ್ರ ಅವರು ಮರಳಿ ಮನುಷ್ಯರಾಗ್ತಾರೆ, ಮನುಷ್ಯರಾಗಿ ಬದಲಾಗ್ತಾರೆ ಅಂತಕ್ಕಂಥ ನಂಬಿಕೆ ಕೂಡ ಇತ್ತು. ರೋಮನ್ನರು ಮಾಂತ್ರಿಕ ಶಕ್ತಿ, ರಹಸ್ಯವಾದ ಗಿಡಮೂಲಿಕೆಗಳನ್ನ ಬಳಸಿ ಮನುಷ್ಯರನ್ನ ತೋಳಗಳಾಗಿ ಮಾರ್ಪಡಿಸಬಹುದು ಅಂತ ನಂಬಿದ್ರು. ಇದನ್ನು ಅವರು ವರ್ಷಬಲಿಸ್ ಅಂತ ಕರೀತಾ ಇದ್ರು. ಮನುಷ್ಯ ತೋಳ ಆಗ್ತಕ್ಕಂಥದ್ದು ಅನುವಂಶಿಕದಿಂದ ಬರ್ತದೆ ಅಂತಕ್ಕಂಥ ನಂಬಿಕೆ ಕೂಡ ಇತ್ತು. ತೋಳದಿಂದ ಕಚ್ಚಲ್ಪಟ್ಟಂತಹ ಮನುಷ್ಯ ಹುಣ್ಣಿಮೆಯ ದಿನ ತನಗೆ ಅರಿವಿಲ್ಲದಂತೆಯೇ ತೋಳವಾಗಿ ಬದಲಾಗ್ತಾನೆ. ಅಂತಹ ತೋಳಕ್ಕೆ ಗಾಯವಾದರೆ ಮಾತ್ರ ಆತ ಮಾನವ ಜನ್ಮಕ್ಕೆ ಮರಳುತ್ತಾನೆ ಅಂತಕ್ಕಂಥ ನಂಬಿಕೆಗಳು ಕೂಡ ಇದ್ವು. ಆತ್ಮ, ಪುನರ್ಜನ್ಮ ಮತ್ತು ಆತ್ಮಗಳು ನಾನಾ ಬಗೆಯ ಪ್ರಾಣಿಗಳಲ್ಲಿ ಸೇರ್ಕೊಳ್ತೇವೆ ಅಂತ ನಂಬತಕ್ಕಂತಹ ಸಮಾಜಗಳಲ್ಲಿ ಮತ್ತು ನಾಗರಿಕತೆಗಳಲ್ಲಿ ಇಂತಹ ಕಥೆಗಳು ಚಾಲ್ತಿಯಲ್ಲಿರ್ತವೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ಆ ಪ್ರದೇಶದ ಅತ್ಯಂತ ಅಪಾಯಕಾರಿಯಾದಂತಹ ಬೇಟೆಯ ಪ್ರಾಣಿಯ ರೂಪವನ್ನ ಪಡೆದೇನೆ ಅಂತಕ್ಕಂಥ ನಂಬಿಕೆ ಕಂಡುಬರ್ತದೆ. ಯುರೋಪ್ ಮತ್ತು ಉತ್ತರ ಏಷ್ಯಾದಲ್ಲಿ ತೋಳ ಅಥವಾ ಕರಡಿ, ಆಫ್ರಿಕಾದಲ್ಲಿ ಹೈನಾ ಅಥವಾ ಚಿರತೆ, ಮತ್ತೆ ಭಾರತ, ಚೀನಾ, ಜಪಾನ್ ಮುಂತ ಮುಂತಾದಂತಹ ಏಷ್ಯಾ ದೇಶಗಳಲ್ಲಿ ಮನುಷ್ಯ ಹುಲಿಯಾಗಿ ಬದಲಾಗ್ತಕ್ಕಂಥ ಕಥೆಗಳು ನಮಗೆ ದಕ್ತವೆ.
ಮಧ್ಯಕಾಲೀನ ಯುರೋಪ್ನಲ್ಲಿ ದುಷ್ಕರ್ಮಿಗಳು ಮತ್ತು ಡಕಾಯಿತರು ಕೆಲವು ಸಲ ತೋಳದ ಚರ್ಮವನ್ನು ಹೊದ್ದು ಜನರನ್ನ ಕಾಡ್ತಾ ಇರ್ತಾರೆ, ಹೆದರಿಸ್ತಾ ಇರ್ತಾರೆ. ಇಂಥವ್ರನ್ನ ಜನ ಗುರುತಿಸಿ ಕೆಲವೊಮ್ಮೆ ಅವ್ರನ್ನ ಸುಡ್ತಾ ಇರ್ತಾರೆ. ಫ್ರೆಂಚ್ ಜಾನಪದದಲ್ಲಿ ತೋಳವನ್ನ ಲೂಪ್ಗುರು ಅಂತ ಕರೆಯಲಾಗ್ತದೆ. ಹದಿನಾರನೇ ಶತಮಾನದಲ್ಲಿ ಫ್ರಾನ್ಸ್ನಲ್ಲಿ ಮನುಷ್ಯ ತೋಳವಾಗಿ ಬದಲಾಗಿ ಹತ್ಯೆಗೈತಾನೆ ಅಂತಕ್ಕಂಥ ಸುದ್ದಿಗಳು ಹಬ್ಬಿದ್ವು. ತೋಳವಾಗ್ತಕ್ಕಂಥ ಮನುಷ್ಯರನ್ನ ನೇಣಿಗೇರಿಸ್ತಕ್ಕಂಥ ಶಿಕ್ಷೆಯು ಕೂಡ ಅಲ್ಲಿ ಜಾರಿಯಲ್ಲಿತ್ತು. ಈಗ ನಾವು ತಿಳಿದಿದ್ದು ಎಲ್ಲವುದು ಐತಿಹ್ಯ ಮತ್ತು ಕಟುಕತೆಗಳು, ಹಾಗೆ ಸ್ವಲ್ಪ ಚಾರಿತ್ರಿಕ ಸಂಗತಿಗಳು. ಈ ಕಥೆಗಳು ಮನುಷ್ಯರಲ್ಲಿ ಹೇಗೆ ಮಾನಸಿಕ ಭ್ರಮೆ ಮತ್ತು ಮನೋವಿಕಾರಗಳಿಗೆ ಕಾರಣ ಆಗ್ತೇವೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಬಹಳ ಸೋಜಿಗ ಅನಿಸಬಹುದಾದರೂ ಕೂಡ ಮನುಷ್ಯ ತೋಳವಾಗಿ ಬದಲಾಗ್ತಕ್ಕಂಥ ಕಥೆಗಳು ಮಾನವರಲ್ಲಿ ಚಿತ್ತಭ್ರಮೆಗೆ ಮೂಲ ಕಾರಣಗಳಾಗಿದ್ದಾವೆ. ತಾವು ತೋಳ, ಬೆಕ್ಕು, ನಾಯಿ, ಕತ್ತೆ, ಕಿರುಬ, ಹುಲಿ, ಕುದುರೆಗಳಾಗಿ ಮಾರ್ಪಾಡು ಹೊಂದುತ್ತಿರುವುದಾಗಿ ಅಥವಾ ಮಾರ್ಪಾಡಾಗಿರುವುದಾಗಿ ಭಾವಿಸಿರ್ತಕ್ಕಂಥ ಪ್ರಕರಣಗಳು ವೈದ್ಯಕೀಯ ಮನೋರೋಗ ವಿಜ್ಞಾನದಲ್ಲಿ ದಾಖಲಾಗಿದ್ದಾವೆ. ಇವೆಲ್ಲವನ್ನ ಸಾಮಾನ್ಯವಾಗಿ ಮನೋರೋಗ ವಿಜ್ಞಾನದಲ್ಲಿ Lycomania ಅಥವಾ ತೋಳದ ಇಲ್ಲೋ ತೋಳದ ಭ್ರಮೆ ಅಂತ ಗುರುತಿಸಲಾಗುತ್ತೆ. ತಾನು ತೋಳ ಅಥವಾ ಇತರ ಪ್ರಾಣಿಯಾಗಿದ್ದೀನಿ ಅಂತ ಭ್ರಮೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ತೋಳನಂತೆಯೇ ಪ್ರಾಣಿಯಂತೆ ವರ್ತಿಸ್ತಾನೆ. ಮೆಸಾಚುಸೆಟ್ಸ್ ರಾಜ್ಯದ ಮೆಕ್ಲಿಯಾನ್ ಆಸ್ಪತ್ರೆಯಲ್ಲಿ ತೋಳದ ಭ್ರಮೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಹಲವು ಪ್ರಕರಣಗಳು ದಾಖಲಾಗಿದ್ದು ಸಾಕಷ್ಟು ಅಧ್ಯಯನ ಕೂಡ ನಡೆಸಲಾಗಿದೆ. ಈ ಮಾನಸಿಕ ಭ್ರಮೆ ಮೆದುಳಲ್ಲಿರ್ತಕ್ಕಂಥ ನರಗಳ ಚಟುವಟಿಕೆಗಳ ವ್ಯತ್ಯಾಸದಿಂದ ಬಂದಿದ್ದು ಅಲ್ಲ ಅಂತ ಖಚಿತಪಡಿಸಿಕೊಳ್ಳಲಾಗಿದೆ. ವಿವಿಧ ಕಡೆ ದಾಖಲಾಗಿರ್ತಕ್ಕಂಥ ಲೈಕೋಮ್ಯಾನಿಯಾದ ಒಟ್ಟು ಮೂವತ್ತು ಪ್ರಕರಣಗಳಲ್ಲಿ ತೋಳ, ನಾಯಿ, ಕತ್ತೆ, ಕಿರುಬ, ಕತ್ತೆ, ದುಂಬಿಗಳಾಗಿ ಬದಲಾಗಿರ್ತಕ್ಕಂಥ ಚಿತ್ತಭ್ರಮೆಗಳು ಕೂಡ ದಾಖಲಾಗಿದ್ದಾವೆ. ಎರಡು ಪ್ರಕರಣಗಳಲ್ಲಿ ತಾವು ಹಾವುಗಳಾಗಿ ಬದಲಾಗಿರ್ತಕ್ಕಂಥ ಭ್ರಮೆಯನ್ನ ಜನ ಹೊಂದಿರೋದನ್ನ ಗುರುತಿಸಲಾಗಿದೆ. ಇದನ್ನ ಓಫಿಯೋಗ್ರಫಿ ಅಂತ ಕೂಡ ಕರೆಯಲಾಗಿದೆ. ಜಪಾನಿನಲ್ಲಿ Lycomania ಭ್ರಮೆಗೆ ಒಳಗಾಗಿರ್ತಕ್ಕಂಥವ್ರು ತಾವು ಕಪ್ಪೆ, ನರಿಗಳಾಗಿ ಬದಲಾಗಿರೋದಾಗಿ ನಂಬಿರ್ತಕ್ಕಂಥ ಪ್ರಕರಣಗಳು ಕೂಡ ಪತ್ತೆಯಾಗಿದ್ದಾವೆ. ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಟಿ ಆರ್ ಡೆನಿಂಗ್ ಮತ್ತೆ ವೆಸ್ಟರ್ ಅಂತಕ್ಕಂಥ ಇಬ್ಬರು ವಿಜ್ಞಾನಿಗಳು ಒಬ್ಬ ಹೆಂಗಸು ತಾನು ಮೊದಲು ನಾಯಿಯಾಗಿ, ನಂತರ ಕುದುರೆಯಾಗಿ, ಕೊನೆಗೆ ಬೆಕ್ಕಾಗಿ ಮಾರ್ಪಾಡಾಗಿರೋದಾಗಿ ಚಿತ್ತಭ್ರಮೆಗೆ ಒಳಗಾಗಿರ್ತಕ್ಕಂಥ ಪ್ರಕರಣವನ್ನ ಸೈಕೋಪೆಥಾಲಜಿ ಪತ್ರಿಕೆಯಲ್ಲಿ ವರದಿ ಮಾಡಿದ್ದಾರೆ. Lycomania ಹಲವು ವ್ಯಕ್ತಿತ್ವಗಳ ಚಿತ್ತಭ್ರಮಣೆಯ ಒಂದು ಬಗೆ ಅಂತ ವೈದ್ಯರು ಪರಿಗಣಿಸುತ್ತಾರೆ. ಡಾಕ್ಟರ್ ಜೋವಾ ಗಾಮಾ ಮಾರ್ಕ್ವೆಸ್ ಲೈಕೋಮೇನಿಯಾದ ಎರಡು ಪ್ರಕರಣಗಳ ಕುರಿತಾಗಿ ಚರ್ಚೆ ಮಾಡಿದ್ದಾರೆ. ಇಪ್ಪತ್ತನೇ ವಯಸ್ಸಿನಿಂದಲೂ ತಾನು ತೋಳ ಅಂತ ನಂಬಿದ್ದಂತಹ ಒಬ್ಬ ವ್ಯಕ್ತಿ ನಲವತ್ತನೇ ವಯಸ್ಸಿಗೆ ಬಂದಾಗ ಆತನ ಕಿವಿನಲ್ಲಿ ನೀನು ತೋಳ ಅಂತಕ್ಕಂಥ ಧ್ವನಿ ಕೇಳ್ತೊಡಗುತ್ತಾನೆ ಆತ. ನಡುರಾತ್ರಿ ಎದ್ದು ಕನ್ನಡಿ ನೋಡ್ಕೊಂಡಾಗ ಆತನಿಗೆ ತನ್ನ ಬದಲು ಕಣ್ಣಿನಲ್ಲಿ ತೋಳ ಕಾಣಿಸ್ಕೊಳ್ಳುತ್ತೆ. ಈತನ ಮೆದುಳಿನ ಸಿಟಿ ಸ್ಕ್ಯಾನ್ ಮಾಡಿದಾಗ ಅದರ ಆತನ ಮೆದುಳು ಬೇರೆ ಇತರ ಮೆದುಳಿಗಿಂತ ಯಾವುದೇ ವ್ಯತ್ಯಾಸವನ್ನ ತೋರಿಸೋದಿಲ್ಲ. ಇನ್ನೊಂದು ಪ್ರಕರಣದಲ್ಲಿ ಐವತ್ತೊಂದು ವಯಸ್ಸಿನ ವ್ಯಕ್ತಿಯೊಬ್ಬ ತಾನು ತೋಳನಾಗಿದ್ದು ತನ್ನನ್ನ ತೊಣಚುಗಳು ಕಾಣ್ತಾ ಇದ್ದಾವೆ ಅಂತ ಭಾವಿಸ್ತಾನೆ ಅಲ್ಲದೆ ಇತರ ತೋಳನ್ನ ಕಚ್ಚತಕ್ಕಂತ ಕೊಡು ಬಯಕೆ ಕೂಡ ಆತನಿಗೆ ಉಂಟಾಗಿರುತ್ತೆ.
ಮೆದುಳಿನ ಪೆರೈಟಲ್ ಲೋಬ್ ಅಥವಾ ಪೆರೈಟಲ್ ಹಾಲೆ ದೇಹದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ಸಂಕೇತಗಳನ್ನ ಗ್ರಹಿಸಿ ಅರ್ಥಕೊಳ್ತತೆ. ಈ ಭಾಗ ಸರಿಯಾಗಿ ಕೆಲಸ ಮಾಡದೇ ಇದ್ರೆ ತಾನು ತೋಳ ಅಂತಕ್ಕಂಥದ್ದು ಅಥವಾ ಇನ್ನೊಂದು ಪ್ರಾಣಿ ಅಂತಕ್ಕಂಥ ಭ್ರಮೆ ಉಂಟಾಗೋದಕ್ಕೆ ಕಾರಣ ಇರಬಹುದು ಅಂತ ಊಹೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಸಂಶೋಧನೆಗಳು ಜರುಗಬೇಕು ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಮನುಷ್ಯನ ಮೆದುಳು ವಿಸ್ಮಯಗಳ ಗಣಿ. ಇದರಲ್ಲಿ ವಿಶ್ವದ ರಹಸ್ಯಗಳನ್ನು ಬಿಡಿಸ್ತಕ್ಕಂಥ ಸಾಮರ್ಥ್ಯ ಇರುವಂತೆ ಅದು ಇಲ್ಲದ್ದನ್ನು ಕೂಡ ಕಲ್ಪಿಸಿಕೊಳ್ಳಬಲ್ಲದು. ನರ ತಾನು ನಾರಾಯಣ ಅಂತ ಭ್ರಮಿಸುವಂತೆ ಮಾಡತಕ್ಕಂಥ ಮೆದುಳು ಆತ ತಾನು ನರಿಯಂತಲೂ ಕೂಡ ಭ್ರಮಿಸುವಂತೆ ಮಾಡಬಲ್ಲದು. ಇಂತಹ ಮೆದುಳನ್ನು ಕುರಿತಾದಂತಹ ಇಂತಹ ಸೋಜಿಗದ ಇತರ ಸಂಗತಿಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.